ನಿಗೂಢ ಸಾವು ಆರೋಪ ಕೇಸಿಗೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಗೆ ಮೊದಲೇ ಹೇಳೋದು ಸರಿಯಲ್ಲ. ತನಿಖೆ ಮುಗಿಯೋವರೆಗೂ ಅಂತಿಮ ನಿರ್ಧಾರಕ್ಕೆ ಬರೋದೇ ತಪ್ಪು. ಈಗಲೇ ಯಾರ ವಿರುದ್ಧವೂ ಕೂಡ ದೂಷಿಸುವುದು ತಪ್ಪಾಗುತ್ತೆ. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಎಸ್ಐಟಿ ತನಿಖೆ ಮುಗಿಯೋ ಮುನ್ನ ನಾವು ಯಾರ ಮೇಲೂ ಕೂಡ ಆರೋಪ ಮಾಡಬಾರ್ದು, ದೂಷಿಸಬಾರ್ದು ಅಂತ. ರಾಜ್ಯ ಸರ್ಕಾರದ ಮೇಲೆ ಯಾರ ಒತ್ತಡನೂ ಇಲ್ಲ. ಇಷ್ಟೆಲ್ಲ ಆದ್ಮೇಲೂ ಕೂಡ ಸರ್ಕಾರ ಸುಮ್ಮನಿದ್ರೆ ಹೇಗೆ? ಇದೊಂದು ಗಂಭೀರ ಸ್ವರೂಪದ ಪ್ರಕರಣ, ಯಾರನ್ನೋ ಗುರಿಯಾಗಿ ಮಾಡೋ ಉದ್ದೇಶ ಇಲ್ಲ. ಜನರಿಗೆ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾಗ್ಬೇಕಿದೆ. ಹಾಗಾಗಿ ಎಸ್ಐಟಿ ರಚನೆ ಆಗಿದೆ, ಕೇಸ್ ವರ್ಗಾವಣೆ ಆಗಿದೆ, ತನಿಖೆ ಆಗ್ಲಿ, ಸತ್ಯಾಸತ್ಯತೆ ಎಲ್ಲವೂ ಕೂಡ ಬಯಲಾಗ್ಲಿ ಅಂತ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನಾನು ಕೂಡ ಭಾಳಷ್ಟು ಯೂಟ್ಯೂಬ್ ಚಾನಲ್ಸ್ನಲ್ಲಿ ಅದಾಗ ನೋಡ್ತಾ ಇರ್ತೇನೆ. ಆ, ಅನೇಕ ವಿಚಾರಗಳನ್ನ ಇದು ಮಾಡ್ತಾರೆ. ಅದರಲ್ಲಿ ಎಸ್ ಐ ಟಿ ತನಿಖೆ ಆಗ್ತದೆ. ಸೊ ಹೀಗಾಗಿ ತನಿಖೆ ಮುಗಿಯುವವರೆಗೂ ಕೂಡ ಯಾವುದೇ ಒಂದು ಊಹಾಪೋಹ ಆಗಲಿ ಅಥವಾ ಯಾವುದೇ ಒಂದು ಆ್ಯಂಗಲ್ನಲ್ಲಿ ಇದನ್ನು ಸಹ ಜನ ವಿಚಾರ ಮಾಡೋದು ಅದು ತಪ್ಪು. ತನಿಖೆ ಆದಮೇಲೆ ಸತ್ಯಾಸತ್ಯತೆ ಬಲಿ ಬರ್ತದೆ.
ಸರ್ಕಾರದ ಮೇಲೆ
ಹೀಗಾಗಿ ಯಾರ ಮೇಲೂ ಕೂಡ ನಾವು ದೂಷಿಸುವಂಥದ್ದು, ಈಗಲೇ ಯಾರ ಮೇಲೂ ನಾವು ಇದು ಮಾಡುವಂಥದ್ದು ಅದು ಸರಿಯಾದದ್ದಂತಲ್ಲ.
ಅಂದ್ರೆ ಒತ್ತಡನೂ ಏನಿಲ್ಲಲ್ಲ.